ಬೇರೆ ರಾಜ್ಯದಾಗ ಏನು ನಡೆದೇ ಇಲ್ಲ, ಬೇರೆ ಏನಿಲ್ಲ.
ಸರ್, ಈಗ ಈ ಜಿ ರಾಮ್ಜಿ ಈಗ ಏನು ಕಾನೂನು ಇದೆಯಲ್ಲ, ಅಂದ್ರೆ ಮನೆಯವರ ಕಾನೂನು, ಅದನ್ನ ಬೇರೆ ತರ ರೂಪ ಕೊಟ್ಟಿದ್ದಾರೆ. ಯಾವುದೇ ವಿರೋಧ ಪಕ್ಷದ ಜೊತೆ ಚರ್ಚೆ ಮಾಡಿಲ್ಲ ಅಂತ ಸೋನಿಯಾ ಗಾಂಧಿ ಅವ್ರು ಹೇಳಿದ್ದಾರೆ
ಸರ್ ಅಪ್ ಮಾಡ್ರಿ INS.
ನೋಡ್ರಿ, ಯಾವುದಾದ್ರೂ ಕಾನೂನು ತರಬೇಕಾದ್ರೆ ಮುಂಚೆನೇ ಕಾನೂನನ್ನ ಕರಡು ಕಾಪಿ ಎಲ್ಲರಿಗೂ ಸಿಕ್ಕಿರ್ತದೆ.
ಮಂತೇಶಣ್ಣ ಸ್ವಲ್ಪ ಲೋಗೋ ರಿಪಬ್ಲಿಕ್ ಸರ್ ಈ ಕಡೆ
ಮತ್ತು ಸುದೀರ್ಘವಾಗಿ
ಶಂಭು, ಕ್ಯಾಮ್ರಾ ಹಿಂದಕ್ಕೆ ತಗೋರ.
ಸರ್ ಕ್ಯಾಮ್ರಾ ನೋಡಿ.
ಸುಮಾರು 15 ತಾಸಿಗಿಂತ ಹೆಚ್ಚು ಚರ್ಚೆ ಆಗಿದೆ. ಎಲ್ಲರಿಗೂ ಹೇಳುವ ಅವಕಾಶ ಸಿಕ್ಕಿದೆ.
ನನ್ನ
ಹಲವಾರು ವಿಚಾರಗಳು ಹೇಳಿದ್ದಾರೆ.
ಹಿಂದಕ್ಕೆ ತಕ ನೀನು ಕ್ಯಾಮ್ರಾ ಅಲ್ಲಿ ಮುಂದಕ್ಕೆ ಯಾಕೆ ಹೋಯ್ತಿ?
ಇವತ್ತು ಪ್ರಮುಖವಾಗಿ ಸುಮಾರು 15-20 ವರ್ಷದಿಂದಿದ್ದ ಕಾನೂನು ಇವತ್ತಿನ
ಜೂಮ್ ಹಾಕಿ.
ಮಂತೇಶಣ್ಣ ಆರ್ ಕಾಣ
ಗ್ರಾಮೀಣ ಪರಿಸ್ಥಿತಿ ಭಾಳಷ್ಟು ಬದಲಾವಣೆ ಆಗಿದೆ. ಅದರ ಅನುಗುಣವಾಗಿ ಇವತ್ತು ಮಾಡಬೇಕು. ಮತ್ತು ಕಾನೂನು ನಾನು ಹಿಂದೆ ಇದ್ದಾಗ
ದೂರದರ್ಶನ ಕಾಣ್ತಿಲ್ಲ.
ರಾಜು, ನೀನು ಮಾರಿ ಎಡಬಟ್ಟು ನೋಡಲ್ಲ ನೀನು.
ಭಾಳಷ್ಟು ಕರಪ್ಷನ್ನು,
ಯಾವತ್ತೂ ಅಷ್ಟೇ ಕಣ ನೀನು.
ಐತಲ್ಲ
ಸುಳ್ಳು ಫೇಕ್ ಕಾರ್ಡ್ಸು, ಹಲವಾರು ದುರುಪಯೋಗ ಆಗಿರುವಂಥ ಕಂಪ್ಲೇಂಟು ಎಲ್ಲ ರಾಜ್ಯಗಳಿಂದ ಬಂದಿದೆ.
ಬೈಟ್ ಕೊಡ್ತದ ಬಾರ ಮರೆಯ. ನಮ್ದು ಐತ್ ಬಿಡು, ಲ್ಯಾಪ್ಟಾಪ್ನಾಗ ಬರ್ತೈತಿ, ನಾನು ಹಾಕ್ತೀನಿ ಬಾ.
ಅದನ್ನು ಸಂಪೂರ್ಣವಾಗಿ ನಿಲ್ಲಿಸೋ ಸಲುವಾಗಿ
ಏ ಶಂಭು, ಹಿಂದಕ್ಕೆ ತಗ ಕ್ಯಾಮ್ರಾ.
ತಾಂತ್ರಿಕವಾಗಿ ಡಿಜಿಟಲೈಸೇಷನ್ನಿಂದ ಅದು ನಿಲ್ಲಿಸೋದಕ್ಕೆ ಕ್ರಮ ತೆಗೆದುಕೊಂಡಿದ್ದಾರೆ. ಲೀಕೇಜನ್ನು ನಿಲ್ಲಿಸೋದಕ್ಕೆ ಕ್ರಮ ತೆಗೆದುಕೊಂಡಿದ್ದಾರೆ, ದುರುಪಯೋಗ ನಿಲ್ಲಿಸೋಕೆ ಕ್ರಮ ತೆಗೆದುಕೊಂಡಿದ್ದಾರೆ. 125 ದಿವಸ ಮಾಡಿದ್ದಾರೆ. ಪ್ಲಸ್ ಯಾವ್ಯಾವ ಕೆಲಸ ಕಾರ್ಯಗಳು ಮಾಡಬೇಕು, ಅಸೆಟ್ ಬಿಲ್ಡಿಂಗಿಗೆ ಹೆಚ್ಚು ಮಹತ್ವವನ್ನು ಕೊಟ್ಟು ಕಾನೂನನ್ನು ಮಾಡಿದ್ದಾರೆ.
ಶಂಭು, ಹಿಂದಕ್ಕೆ ತಗಾರ ಕ್ಯಾಮ್ರಾ ಒಂದು ಹಿಂದಕ್ಕೆ ಸರ್ಸವ್ರನ್ನ.
ಈ ದೇಶ ಕಟ್ಟುವಂಥ ಪ್ರಕ್ರಿಯೆಯಲ್ಲಿ ಇದು ಸರಿಯಾಗಿ ಉಪಯೋಗ ಆಗಬೇಕನ್ನುವಂಥ ದೃಷ್ಟಿಯಿಂದ ಬದಲಾವಣೆಯನ್ನು ತಂದಿದ್ದಾರೆ.
ಎಷ್ಟು ಮುಂದಕ್ಕೆ ಒಯ್ದಿರ್ತೀವಿ ಕ್ಯಾಮ್ರಾ ಶಂಭುನ.
ನೋಡ್ರಿ, ಸುಮಾರು 1,11,000 ಕೋಟಿ ರೂಪಾಯಿ ಪ್ರತಿ ವರ್ಷ ಖರ್ಚಾಗೋದು ಅದು ಒಳ್ಳೇದಕ್ಕಾಗಬೇಕಲ್ಲ.
ಸರ್.
ಭಾಳಷ್ಟು ರಾಜ್ಯಗಳಲ್ಲಿ ದುರುಪಯೋಗ ಹೋದರೆ ಅಷ್ಟು ದೊಡ್ಡ ಪ್ರಮಾಣದ ಹಣ. ಆದ್ದರಿಂದ ಇವತ್ತು ಏನು ಎಂಪ್ಲಾಯ್ಮೆಂಟ್ ಕೊಡೋದ್ರಲ್ಲಿ ಏನೂ ನಿಲ್ಲಿಸಿಲ್ಲ, ರಿಜಿಸ್ಟ್ರೇಷನಲ್ಲಿ ಏನೂ ನಿಲ್ಲಿಸಿಲ್ಲ, 125 ದಿವಸ ಹೆಚ್ಚು ಮಾಡಿದ್ದೇವೆ. ಆದ್ದರಿಂದ ಇದೊಂದು ಪ್ರಗತಿಪರವಾಗಿರುವಂಥದ್ದು. ವಿರೋಧ ಪಕ್ಷಗಳು ವಿರೋಧ ಮಾಡೋ ಸಲುವಾಗಿ ವಿರೋಧ ಮಾಡ್ತಾರೆ.
ಹೆದರ್ಕೊಂಡು ತರ್ತೀನಿ.
ಗಾಂಧಿ ವಿಚಾರಧಾರೆಗಳನ್ನ ಹತ್ತಿಕ್ಕೋದಕ್ಕೆ ಈ ತರ ಬದಲಾವಣೆ ತರ್ತಾ ಇದ್ದಾರೆ ಅಂತ ಹೇಳಿ.
ಈಗ ನೋಡಿ, ರಾಮ ಮತ್ತು ಗಾಂಧಿ ಬೇರೆ ಅಲ್ಲ. ಗಾಂಧಿಯಲ್ಲಿ ರಾಮ ಇದ್ದ. ರಾಮನ ಹೆಸರು ತಗೊಂಡಾಗ ಅದು ಗಾಂಧಿನೂ ಅದರಲ್ಲೇ ಇರ್ತಾರೆ. ಗಾಂಧಿ ರಾಮರಾಜ್ಯ ಬಗ್ಗೆ ಮಾತಾಡಿದ್ರು, ಗ್ರಾಮ ರಾಜ್ಯ ಬಗ್ಗೆ ಮಾತಾಡಿದ್ರು. ಆದ್ದರಿಂದ ಇವತ್ತು ರಾಮನನ್ನು ಗಾಂಧಿಯಿಂದ ಬೇರ್ಪಡಿಸುವುದೇ ಗಾಂಧಿಗೆ ಮಾಡುವಂಥ ದೊಡ್ಡ ಅಪಚಾರ.
ಈಗ ಸರ್, ದ್ವೇಷ ಭಾಷಣ ಕುರಿತಂತೆ ಸಾಕಷ್ಟು ವಿರೋಧ ಕೂಡ ವ್ಯಕ್ತ ಆಗಿದೆ ಕರ್ನಾಟಕದಲ್ಲಿ. ಈಗ ತೆಲಂಗಾಣದಲ್ಲಿ ಕೂಡ ಈ ತರ ಒಂದು ಕಾಯ್ದೆ ತರ್ತಾ ಇದ್ದಾರೆ ಅಂತೇಳಿ
ವಿಜಯಣ್ಣ ಸ್ವಲ್ಪ ಹಿಂದೆ ಕ್ಯಾಮ್ರಾ ವಿಜಯಣ್ಣ.
ನೋಡಿ, ಕಾಂಗ್ರೆಸ್ ಪಕ್ಷ ಯಾವುದೇ ರೀತಿಯ ಅಭಿವೃದ್ಧಿಯನ್ನು ಮಾಡಿಲ್ಲ, ರಾಜ್ಯವನ್ನು ದಿವಾಳಿ ಮಾಡಿದೆ.
ಚರ್ಚೆ.
ಎಲ್ಲಿ ಹೋದಲ್ಲೂ ಕೂಡ ಎಲ್ಲ ಆಫೀಸ್ಗಳಲ್ಲೂ ಕರಪ್ಷನ್ ಹೆಚ್ಚಾಗಿದೆ.
ಸಂತೋಷ್ ಲೋಕ ಅಂತ
ಜನ ಇದ್ರ ವಿರುದ್ಧ ಮಾತನಾಡಬಾರ್ದು, ಸರ್ಕಾರದ ವಿರುದ್ಧ ಮಾತನಾಡಬಾರ್ದು ಅನ್ನುವಂಥ ಸಲುವಾಗಿ ದ್ವೇಷ ಭಾಷಣವನ್ನು ಮಾಡ್ತಾ ಇದ್ದಾರೆ.
ಸಂತೋಷ ದೂರದನ್ನ
ದ್ವೇಷ ಭಾಷಣ ಇವತ್ತು ತೆಗೆದು ನೋಡಿದರೆ ಕಾಂಗ್ರೆಸ್ನವರು ಅತಿ ಹೆಚ್ಚು ಮಾಡಿರೋದು.
ಕಾಣ.
ಅವ್ರಿಗೆ ಕೇಸ್ ಹಾಕೋದ್ರೆ ವಿರೋಧ ಪಕ್ಷ ಕೇಸ್ ಹಾಕ್ತಾ ಇದ್ದಾರೆ. ಮತ್ತು ಈಗಾಗಲೇ ಕಾನೂನಿದೆ, BNS ಕಾನೂನಲ್ಲಿ ಈಗಾಗಲೇ ದ್ವೇಷ ಭಾಷಣ ಮಾಡಿದರೆ ಅದರ ಬಗ್ಗೆ ಕಾನೂನಿದೆ. ಇದರ ವಿಶೇಷ ಕಾನೂನು ತರುವಂಥ ಅವಶ್ಯಕತೆ ಇರಲಿಲ್ಲ. ವಿಶೇಷ ಕಾನೂನನ್ನು ವಿರೋಧ ಪಕ್ಷವನ್ನು, ಜನಸಾಮಾನ್ಯರನ್ನು, ರೈತರನ್ನು ದಮನ ಮಾಡೋ ಸಲುವಾಗಿ ಈ ಕಾನೂನಿದೆ. ವ್ಯಕ್ತಿಯ ಸ್ವಾತಂತ್ರ್ಯ ಹರಣ ಮಾಡುವಂಥ ಕಾನೂನಿದೆ. ಸಂವಿಧಾನ ವಿರುದ್ಧವಾಗಿ ಈ ಕಾನೂನಿದೆ.
ಸರ್, ರೈತರಿಗೆ ಮೂಗಿಗೆ ಮೂಗಿ ತುಪ್ಪ ಒರೆಸುವ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡಿದೆ ಅಂತ, ಮೆಕ್ಕೆಜೋಳ ಓನ್ಲಿ ಬೇರೆ ಇದರಲ್ಲಿ
ಕಾಜು
ಖರೀದಿ ಕೇಂದ್ರ ವಿಚಾರ.
ಕಾಗದದಲ್ಲಿ ಅಷ್ಟೇ ಇದೆ ಅಂತ ಹೇಳ್ತಾ ಇದ್ದಾರೆ.
ನಾನು ಪ್ರಾರಂಭದಲ್ಲೇ ಹೇಳಿದೆ, ಇವರು ಖರೀದಿ ಮಾಡಲ್ಲ, ಸ್ಟ್ರೈಕನ್ನು ನಿಲ್ಲಿಸೋ ಸಲುವಾಗಿ ಮಾತ್ರ ಮಾಡ್ತಾರೆ.
ಸುವರ್ಣ ಆಫ್ ಮಾಡ್ರಿ ಒಂಚೂರು ಲಗು.
ಯಾಕೆ ನಾನು ಹೇಳಿದ್ನಂದರೆ, ಅವ್ರ ಆದೇಶದಲ್ಲಿ ಇಂಥ ಏಜೆನ್ಸಿನೇ ಇಷ್ಟೇ ತೊಗೋಬೇಕು ಅಂತ ಎಲ್ಲೂ ಹೇಳಿಲ್ಲ. ಅವರು ಹೇಳಿದ್ರಲ್ಲ 10 ಲಕ್ಷ ಮೆಟ್ರಿಕ್ ಟನ್ ತೊಗೋಬೇಕು ಅಂತ. ಈಗ 15 ದಿವಸ ಖರೀದಿ ಮಾಡಲಿಲ್ಲ, ಈಗ 15 ದಿವಸ ಆತು ಖರೀದಿ ಮಾಡಕತ್ತೇವೆ ಅಂತ ಹೇಳ್ತಾರೆ. ಎಷ್ಟು ಮೆಟ್ರಿಕ್ ಟನ್ ಖರೀದಿ ಮಾಡಿದ್ದಾರೆ ಅನ್ನೋದನ್ನು ಬಹಿರಂಗ ಮಾಡಲಿ. ಇವತ್ತು ಎಲ್ಲೆಲ್ಲೂ ಕೂಡ ಖರೀದಿ ಆಗ್ತಾ ಇಲ್ಲ. ಒಂದು 8-10 ಕ್ವಿಂಟಲ್ ಖರೀದಿ ಆದ ತಕ್ಷಣ ನಿಲ್ಲಿಸ್ಬಿಡ್ತಾರೆ. ಕುಂಟು ನೆಪ ಹೇಳಿ, ಕ್ವಾಲಿಟಿ ನೆಪ ಹೇಳಿ, ನಮಗೆ ಇಷ್ಟೇ ತೊಗೊಳಕ್ಕೆ ಹೇಳಿದ್ದಾರೆ, ಮೇಲಿಂದ ಆದೇಶ ಇಲ್ಲ ಅಂತ ಹೇಳಿ ರೈತರಿಗೆ ಸಂಪೂರ್ಣವಾಗಿ ಸರ್ಕಾರ ಮೆಕ್ಕೆಜೋಳ ಬೆಳೆಗಾರರಿಗೆ ಮೋಸವನ್ನು ಮಾಡ್ತಾರೆ.
ಸರ್, ಯಲುಗಿ ಮತ್ತು ಗದಗಿನ ರೈಲ್ವೆ ವಿಚಾರವಾಗಿ ಹೇಳೋದಾದ್ರೆ.
ಗದಗ ಜಿಲ್ಲೆ ಒಳಗೆ ಸುಮಾರು
ಆಗಲೇ ಹೇಳಿದ್ದೀನಿ, ಬೇಕಾದಷ್ಟು ಈಗ DPR ಸಿದ್ಧಾಗಿದೆ. DPR ಸಿದ್ಧ ಆದ ತಕ್ಷಣವೇ ಈಗ ಅದು ರೈಲ್ವೆ ಬೋರ್ಡಲ್ಲಿ ಅಪ್ರೂವ್ಗೆ ಹೋಗ್ತಾ ಇದೆ. ಅದು ರಾಜ್ಯ ಸರ್ಕಾರ ಇದನ್ನು ಕಳಿಸ್ಬೇಕು. ಕಳಿಸಿದ ತಕ್ಷಣವೇ ಅಲ್ಲಿ ಅಪ್ರೂವ್ ಮಾಡಿ, ಹೆಂಗಿದ್ರು ಸ್ಯಾಂಕ್ಷನ್ ಆಗಿದೆ ಅದು.
ಹೋಗ್ಲಿ ಬಿಡು ಮಾರ್ರೆ, ಎಷ್ಟು ಹೇಳ್ತೇವ್ರಿ.
ಅಲ್ಲಿಂದ ಅಪ್ರೂವಲ್ ಬಂದ ತಕ್ಷಣವೇ ಲ್ಯಾಂಡ್ ಎಕ್ವಿಷನ್ ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ.
ಆಡಿಯೋ ಇಲ್ಲ, ಲೋಗೋ ಎಲ್ಲ ತಂದು ಹೇಳಾಕ.
ಮೊದಲೆಲ್ಲ ಕಾನೂನು ಇತ್ತು, ಸ್ವಲ್ಪ ಲ್ಯಾಂಡ್ ಎಕ್ವಿಷನ್ ಅದು ಪ್ರಾರಂಭ ಮಾಡ್ತಿದ್ರು. 80% ಲ್ಯಾಂಡ್ ಎಕ್ವಿಷನ್ ಆದಮೇಲೆ ಕಾಮಗಾರಿ ಶುರು ಆಗುತ್ತೆ.
ಸರ್, ಈಗ CM ಮೊದಲ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ ಅಂತ ಹೇಳ್ತಿದ್ರು. ಈಗ ಮುಂದುವರೆದ 2 ವರ್ಷ ನಾನೇ ಅಂತ ಹೇಳ್ತಾ ಇದ್ದಾರೆ ಸರ್.
ಒಂದು ನಿಮಿಷ ಆಫ್ the record. ಇದನ್ನು ಹೇಳಿದ್ರಿಂದ ಇಷ್ಟು ತನಕ ಹೇಳಿದ್ದೆಲ್ಲ ಜೀರೋ.
ಅದು
Sir sir.
Sir.
Sir.